ಫ್ರೆಂಡ್ಸ್, ಇವಾಗ ಟಿಫನ್ ಎಲ್ಲ ಮಾಡಿ ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ಅವ್ರನ್ನೂ ಕೂಡ ಸ್ಕೂಲಿಂದ ಕರ್ಕೊಂಬಂದಿದ್ದೀನಿ. ಮಿತುಗೆ ಮತ್ತು ರೀತಿಗೆ ಇಬ್ರಿಗೂ ಕೂಡ ಎಕ್ಸಾಮ್ ನಡೀತಾ ಇದೆ. ಸ್ವಲ್ಪ ಸ್ಯಾರಿ ಕಲೆಕ್ಷನ್ ಎಲ್ಲ ಇತ್ತು, ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡೋಣ ಇವತ್ತು ಅಂದ್ಬಿಟ್ಟು ಸೀರೆಗಳೆಲ್ಲ ತೆಗ್ದಿಟ್ಟಿದ್ದೀನಿ. ಅಂದರೆ ನಾನು ಮದುವೆಗೆ ಯೂಸ್ ಮಾಡಿದ್ನಲ್ಲ ಆ ಸೀರೆಗಳೆಲ್ಲ ಹಾಗಾಗಿ ಇದೆ, ಅದನ್ನೆಲ್ಲ ಯಾವತ್ತೂ ನಾನು ನಿಮ್ಮ ಜೊತೆ ಶೇರ್ ಮಾಡಿರಲಿಲ್ಲ. ಹಾಗಾಗಿ ಇವಾಗ ವಿಡಿಯೋದಲ್ಲಿ ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ಸ್ಯಾರಿ ಎಲ್ಲ ತೆಗ್ದಿಟ್ಟಿದ್ದೀನಿ. ಸೊ ಒಂದೊಂದೇ ತೋರಿಸ್ತೀನಿ ಫ್ರೆಂಡ್ಸ್, ಯಾವ ಥರ ಸ್ಯಾರಿ ಉಟ್ಕೊಂಡಿದ್ದೆ ಅಂದರೆ ಮದುವೆಲಿ ಯಾವ ಥರ ಎಲ್ಲ ಸೀರೆ ಉಟ್ಕೊಂಡಿದ್ದೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಇವಾಗ ಎಲ್ಲ ತೆಗ್ದಿಟ್ಟಿದ್ದೀನಿ, ತೋರಿಸ್ತೀನಿ ನಾನು. ನೋಡಿ, ಈ ಥರ ಹ್ಯಾಂಗಲ್ಗೆ ಹಾಕಿ ಇಕ್ಕಿದ್ದೀನಿ. ಇದೊಂದು ಸೀರೆ ಮತ್ತು ಇದೊಂದು ಸೀರೆ ತೋರಿಸ್ತೀನಿ ಇದು ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ಇದು ನೋಡಿ, ತುಂಬ ಚೆನ್ನಾಗಿದೆ ಸ್ಯಾರಿ ಅಂತೂ. ನನಗಂತೂ ಎಲ್ಲಾದರೂ ಫಂಕ್ಷನ್ಗೆ ಹೋದಾಗ ಜಾಸ್ತಿ ಈ ಸೀರೆ ಉಟ್ಕೊತೀನಿ, ತುಂಬ ಚೆನ್ನಾಗಿರುತ್ತೆ. ಇದು ಬಂದ್ಬಿಟ್ಟು ಪದಮ ಕೊಡಿಸಿದ್ದು ಸ್ಯಾರಿ, ತುಂಬ ಚೆನ್ನಾಗಿತ್ತು, ತುಂಬ ಇಷ್ಟ ಆಗಿತ್ತು ಸ್ಯಾರಿ ಇದು. ಮತ್ತು ಇದ್ರ ಬ್ಲೌಸು ಯಾವ ಥರ ಹೊಲ್ಸಿದ್ದೀನಿ ಅಂತ ತೋರಿಸ್ತೀನಿ. ಅಂದರೆ ನಿಮಗೊಂದು ಐಡಿಯಾ ಬರುತ್ತಲ್ವ ಬ್ಲೌಸು ಯಾವ ಥರ ಹೊಲ್ಸಿದ್ದೀನಿ ಅಂತ ಅಂದರೆ. ಈ ಥರ ಹೊಲ್ಸಿದ್ದು, ಈ ಥರ ಡಿಸೈನಲ್ಲಿ ಬ್ಲೌಸ್ ಹೊಲ್ಸಿರೋದು. ಡೀಪ್ ಇಕ್ಕಿಸಿ ನೀಟಾಗಿ ಈ ಥರ ಹೊಲ್ಸಿದ್ದೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಬರುತ್ತೆ ಈ ಥರ ಹೊಲ್ಸಿದ್ರೆ. ಡಿಸೈನ್ ಗೊತ್ತಾಗ್ತಿದೆಯೋ ಇಲ್ವೋ ನನಗಂತೂ ಗೊತ್ತಿಲ್ಲ. ನೋಡಿ, ಡಿಸೈನು ಗೊತ್ತಾಗುತ್ತೆ, ಬಟ್ ಹಾಕ್ಕೊಂಡಾಗಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಟೈಮ್ ನಾನು ಈ ಸೀರೆ ಉಟ್ಕೊಂಡಾಗ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ ಯಾವ ಥರ ಅಂತ ಅಂದ್ಬಿಟ್ಟು. ಇದೊಂದು ಸ್ಯಾರಿ ತುಂಬ ಇಷ್ಟಪಟ್ಟು ತೊಗೊಂಡಿದ್ದಂಥ ಸ್ಯಾರಿ ಇದು, ತುಂಬ ಚೆನ್ನಾಗಿದೆ. ಇದೆಲ್ಲ ನನ್ನ ಮದುವೆಲೇ ತಗೊಂಡಿದ್ದು, ಅಂದರೆ 9 ವರ್ಷ ಆಯಿತು ಮದುವೆಗೆ ತಗೊಂಡಿದ್ದ ಸ್ಯಾರಿ. ಬಟ್ ಈ ಸ್ಯಾರಿನೂ ಅಷ್ಟು ತುಂಬ ಇಷ್ಟಪಡ್ತೀನಿ, ತುಂಬ ಚೆನ್ನಾಗಿದೆ ಈ ಸೀರೆ. ತುಂಬ ಸಾಫ್ಟ್ ಅಂದರೆ ಸಾಫ್ಟು ಫೀಲು. ಮತ್ತು ಪ್ರತಿಯೊಂದು ಡಿಸೈನು ಕೂಡ ಸೂರಿನೇ ಹೇಳಿ ಹೊಲ್ಸಿರೋದು. ನೋಡಿ ಎಷ್ಟು ಚೆನ್ನಾಗಿ ಕುಚ್ಚು ಹಾಕಿಸೈತೆ ಸೂರಿ ಅಂತ ಅಂದ್ಬಿಟ್ಟು. ನೋಡಿ, ಈ ಥರ ಬರುತ್ತೆ ಸ್ಯಾರಿ, ಡಬಲ್ ಕಲರ್ ಬರುತ್ತೆ ಸ್ಯಾರಿ. ಮತ್ತು ಇದು ಸೆರಗು ಈ ಥರ ಬರುತ್ತೆ, ಈ ಥರ ಬರುತ್ತೆ ಸ್ಯಾರಿ ಸೆರಗಿದು ತುಂಬ ಚೆನ್ನಾಗಿ ಕಾಣುತ್ತೆ ಆ್ಯಕ್ಚುಲಿ. ನೋಡಿ ಎಷ್ಟು ಲುಕ್ಕಾಗಿ ಕಾಣುತ್ತೆ ಗೊತ್ತಾ. ಒಂದೆಳೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ, ಬಟ್ ಒಂದೆಳೆ ನಾನು ಯಾವತ್ತೂ ಹಾಕ್ಕೊಂಡಿಲ್ಲ. ಇದು ಬಂದ್ಬಿಟ್ಟು ನಂದು ಯಾವಾಗ ಅಂತ ಅಂದರೆ ಇದು ಕರ್ನಾರೆ ಆಯ್ತಲ್ವ, ಆವಾಗ ಉಟ್ಕೊಂಡಿದ್ದ ಸ್ಯಾರಿ ತುಂಬ ಚೆನ್ನಾಗಿದೆ. ಮತ್ತು ಇದು ಡಿಸೈನು ಅಷ್ಟೇ ಸೂರಿನೇ ಹೊಲಿಸಿದ್ದು, ಅದು ಸೆಲೆಕ್ಟ್ ಮಾಡಿ ಸೂರಿ ಹೊಲಿಸಿರೋದು. ನನಗೆ ಯಾವ ಡಿಸೈನ್ ಏನು ಗೊತ್ತಾಗ್ತಾ ಇರಲಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಹೊಲಿಸಿದ್ದಾರೆ. ಆವಾಗಲೇ ಇಷ್ಟೊಂದು ಚೆನ್ನಾಗಿ ಹೊಲಿಸ್ಕೊಟ್ರು ಬ್ಲೌಸ್ ಎಲ್ಲ, ಎಷ್ಟು ಚೆನ್ನಾಗಿ ಹೊಲಿಸಿದ್ದಾರೆ ಬ್ಲೌಸು ಅಂತ. ಈಗಲೇ ನಾನು ಏನು ಹಳ್ಳಿ ಕಡೆ ಎಲ್ಲ ಅಜ್ಜಿದಿರು ಬ್ಲೌಸ್ ಹೊಲಿಸ್ಕೋತಾರಲ್ಲ ಆ ಥರ ಟೈಪು ನಾನು. ಸೊ ನನಗೆ ಅಷ್ಟು ಡಿಸೈನ್ ಇಡಿಸಿ ಎಲ್ಲ ಅಷ್ಟೊಂದು ಪೇಷನ್ಸಿಂದ ಅಂತೂ ನಾನು ಹೊಲಿಸ್ಕೊಳ್ಳೋದೇ ಇಲ್ಲ. ಸೂರ್ಯ ಆಗಿರೋದಕ್ಕೆ ಅವಾಗೆಲ್ಲ ಡಿಸೈನು ಇದೇ ಡಿಸೈನ್ ಬೇಕು ಮದುವೆಗೆ ಅಂತ ಅಂದ್ಬಿಟ್ಟು ಅದೇ ಡಿಸೈನು ಹೊಲಿಸಿದ್ದಾರೆ ಸೂರಿ. ಆಮೇಲೆ ಮೀನು ಇದು ಬಂದುಬಿಟ್ಟು ನನ್ನ ರಿಸೆಪ್ಷನ್ ಸ್ಯಾರಿ ತುಂಬಾ ಚೆನ್ನಾಗಿದೆ. ಆ್ಯಕ್ಚುಲಿ ಇದು ಉಲ್ಟಾ ಮಡ್ಚಿಟ್ಬಿಟ್ಟಿದ್ದೀನಿ ಸ್ಯಾರಿನ, ಓಪನ್ ಮಾಡಿ ತೋರಿಸ್ತೀನಿ ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ನಾನು ಇವಾಗ ಅಂದರೆ ಆಯಿತು ಒಂದು 6 ತಿಂಗಳಾಯಿತು, ರೀಸೆಂಟಾಗಿ ಉಟ್ಕೊಂಡಿದ್ದೆ, 6 ಮಂತ್ ಆಯಿತು. ಇದಕ್ಕೂ ಅಷ್ಟೇ ತುಂಬ ಹೆವಿ ಡಿಸೈನ್ ಇಕ್ಕಿಸ್ಬಿಟ್ಟಿದ್ರು ಬ್ಲೌಸ್ಗಂತೂ, ವರ್ಕ್ ಮಾಡಿಸಿದ್ದಾರೆ, ತೋರಿಸ್ತೀನಿ. ಇದು ಆ್ಯಕ್ಚುಲಿ
ಡಿಸೈನ್ ಸಖತ್ತಾಗಿದೆ ಇಲ್ಲಂತೂ.
ಇದೂ ಅಷ್ಟೇ ಈ ಥರ ಇದೆ ಸ್ಯಾರಿ. ಇದು ಬಂದ್ಬಿಟ್ಟು ನನ್ನ ರಿಸೆಪ್ಷನ್ ಸ್ಯಾರಿ, ತುಂಬಾ ಚೆನ್ನಾಗಿ ಹೊಲಿಸಿದ್ದಾರೆ ನೋಡಿ. ಡಿಸೈನ್ ಎಲ್ಲ ಯಾವ ಥರ ಹೊಲಿಸಿದ್ದಾರೆ ಅಂತಂದರೆ ಸಖತ್ತಾಗಿದೆ. ಎಲ್ಲ ಹಾಕ್ಸಿ ಡಿಸೈನ್ ಇಡಿಸಿ ಹೊಲಿಸಿರೋ ಅಂಥದ್ದು ಸ್ಯಾರಿ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ತುಂಬ ಇಷ್ಟಪಟ್ಟು ಈ ಸೀರೆನ ತಗೊಂಡಿದ್ದು ಅವಾಗ, ಅಂದರೆ ಮದುವೆ ಟೈಮಲ್ಲಿ ಈ ಸೀರೆ ತಗೊಂಡಿದ್ದು, ತುಂಬ ಇಷ್ಟಪಟ್ಟಿನೇ ತಗೊಂಡಿದ್ದು. ಅಂದರೆ ಇದು ಎಲ್ಲ ಜಾಸ್ತಿ ಡಾಕ್ಟ್ರು ಮನೆಯವರು ಇಷ್ಟಪಟ್ಟು ಇದೇ ಥರನೇ ಸೀರೆ ಇರಬೇಕು ದೀಪುಗೆ ಅಂತ ಈ ಸೀರೆನೇ ಸೆಲೆಕ್ಟ್ ಮಾಡಿ ಅವರು ತಕ್ಕೊಟ್ಟಿದ್ದು. ನೋಡಿ ಚೆನ್ನಾಗಿದೆ ಕಲೆಕ್ಷನ್ಸ್ ಎಲ್ಲ ಸಖತ್ತಾಗಿದೆ. ನನ್ನ ಹತ್ರ ಆಲ್ರೆಡಿ ಇದೆ ಪಿಕ್ಗಳು, ಅದನ್ನು ಕೂಡ ಸೈಡಲ್ಲಿ ಹಾಕ್ತೀನಿ ಬೇಕಿದ್ರೆ. ನಾನು ರಿಸೆಪ್ಷನಲ್ಲಿ ಉಟ್ಕೊಂಡಾಗ ಈ ಥರ ಇತ್ತು ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ಮತ್ತು ಬ್ಲೌಸು ಇದನ್ನು ನೋಡೋದಾದರೆ ನೀವು ಬ್ಲೌಸು ಆವಾಗ ಸೂರಿ ಹೊಲ್ಸಿರೋ ಅಂಥದ್ದು ಎಷ್ಟು ಚೆನ್ನಾಗಿದೆ ಅಂತಂದರೆ ತುಂಬ ಚೆನ್ನಾಗೆ ಸೆಲೆಕ್ಷನ್ ಮಾಡಿ ಇದೇ ಡಿಸೈನ್ ಬೇಕಂತ ಹೊಲ್ಸಿರೋದು. ಇದೆಲ್ಲ ಹ್ಯಾಂಡ್ ವರ್ಕ್ ಮಾಡಿಸಿರೋದು, ತುಂಬ ಚೆನ್ನಾಗಿ ಹೊಲ್ಸ್ಕೊಟ್ಟಿದ್ರು ಬ್ಲೌಸ್ ಎಲ್ಲ ನನಗೆ. ಈ ಥರ ಎಲ್ಲ ಏನು ನಿಜವಾಗ್ಲೂ ನನಗೆ ಆವಾಗ ಅಷ್ಟೊಂದು ಥರ ದಡ್ಡಿನೇ ಫ್ರೆಂಡ್ಸ್, ನಿಜವಾಗ್ಲೂ ಇಷ್ಟೊಂದು ಥರ ಎಲ್ಲ ನಾನು ಹೊಲಿಸ್ಬೇಕು, ಈ ಥರ ಎಲ್ಲ ಉಟ್ಕೊಬೇಕು ಅವೆಲ್ಲ ಏನೂ ಇರಲಿಲ್ಲ. ಅಷ್ಟೊಂದು ಥರ ದಡ್ಡಿ ನಾನು. ಇವಾಗ ಅನಿಸುತ್ತೆ ಅಯ್ಯೋ ನನಗೆ ಎಷ್ಟು ದಡ್ಡಿ ಅಂದರೆ ಇವಾಗಿನ ಜನ್ರೇಷನ್ಗೆ ಎಲ್ಲರೂ ಉಟ್ಕೊತಾರಲ್ವ, ಎಲ್ಲರನ್ನೂ ನೋಡಿದಾಗ ಇವಾಗ ಬುದ್ಧಿ ಬರ್ತೈತೆ ನನಗೆ, ಓ ನಾನೇ ಸರಿಯಾಗಿ ಇದು ಮಾಡ್ಕೊಂಡಿಲ್ವಲ್ಲ ಮದುವೆಲೆಲ್ಲ ಅಂತ ಇವಾಗ ಅನ್ಕೊತಾ ಇರ್ತೀನಿ. ಸೊ ಫ್ರೆಂಡ್ಸ್ ಹಂಗೆ ಏನು ಮಾಡೋಕ್ಕಾಗಲ್ಲ ಒಂದೊಂದು ಸಲ.
ಅಷ್ಟು ಹೇಳಿದ್ರೆ ಗೊತ್ತಾಗಲ್ಲ ಆ್ಯಕ್ಚುಲಿ. ಒಂದ್ಸಲ ನಾನು ಉಟ್ಕೊಂಡು ವೇರ್ ಮಾಡಿದಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತುಂಬ ಅಂದರೆ ತುಂಬ ಸಣ್ಣ ಇದ್ದೆ ಆವಾಗ ನಾನು. ಆವಾಗ ಹೊಲಿಸಿರೋವಂಥ ಬ್ಲೌಸ್ಗಳು ಎಲ್ಲ ಸ್ಟಿಚಸ್ ಬಿಚ್ಚಿ ಇವಾಗ ಯೂಸ್ ಮಾಡ್ಕೊತಾ ಇದ್ದೀನಿ. ನಿಮ್ಮ ಜೊತೆ ಇನ್ನೂ ಒಂದು ಸಲ ಶೇರ್ ಮಾಡ್ತೀನಿ, ಈ ಸೀರೆ ಎಲ್ಲ ಉಟ್ಕೊಂಡಾಗ ಯಾವ ಥರ ಬರುತ್ತೆ ಅಂತ ಅಂದ್ಬಿಟ್ಟು ಶೇರ್ ಮಾಡೇ ಮಾಡ್ತೀನಿ ಫ್ರೆಂಡ್ಸ್. ನೋಡೋಣ, ಯಾವುದಾದ್ರೂ ಮದುವೆ ಫಂಕ್ಷನ್ಗಳ್ಗೆ ಹೋಗ್ತೀನಲ್ವ, ಆವಾಗೆಲ್ಲ ಶೇರ್ ಮಾಡ್ತೀನಿ ನಾನು. ಇನ್ನು ಈ ಸೀರೆ ಬಗ್ಗೆ ನಾನು ತಿಳಿಸ್ಕೊಟ್ಟೆ ನಿಮಗೆ. ಇದು ನನ್ನ ರಿಸೆಪ್ಷನ್ ಸ್ಯಾರಿ, ತುಂಬಾ ಚೆನ್ನಾಗಿದೆ ಈ ಕಲೆಕ್ಷನ್ ಅಂತೂ. ಇದೆಲ್ಲನೂ ಕೂಡ ನಾನು ಮಲ್ಲೇಶ್ವರಂ 15 ಕ್ರಾಸು ಗಿರಿಜಾ ಪ್ಯಾಲೇಸ್ ಹತ್ರ ತೊಗೊಂಡಿರೋದು. ತುಂಬ ಚೆನ್ನಾಗಿದೆ. ಯಾವಾಗಲೂ ಅಲ್ಲೇ ಪರ್ಚೇಸ್ ಮಾಡೋದು. ಯಾವುದೇ ಒಂದು ಸ್ಯಾರಿ ತೊಗೊಂಡ್ರು ಕೂಡ ನಾನು ಅಲ್ಲೇ ಪರ್ಚೇಸ್ ಮಾಡ್ತೀನಿ. ಮತ್ತು ಇದು ಬಂದುಬಿಟ್ಟು ನನಗೆ ಬೇಕು ಈ ಸ್ಯಾರಿ ಬಗ್ಗೆ ನಿಮಗೆ ಡೀಟೇಲಾಗಿ ಯಾವ ಸ್ಯಾರಿ ಬಗ್ಗೆ ಹೇಳ್ತೀನೋ ಇಲ್ವೋ ಗೊತ್ತಿಲ್ಲ, ಈ ಸ್ಯಾರಿ ಬಗ್ಗೆ ಮಾತ್ರ ಹೇಳಲೇಬೇಕು. ಆ್ಯಕ್ಚುಲಿ ಇದು ಬಂದುಬಿಟ್ಟು ನಮ್ಮ ಮಿತು ಬಸ್ರಿಲಿ ತೊಗೊಂಡಿರೋ ಅಂಥದ್ದು. ಇದು 7 ಮಂತ್ಸು ಪ್ರೆಗ್ನೆಂಟಲ್ಲಿ ನಾನು ತಗೊಂಡಿರೋ ಅಂಥದ್ದು. ತುಂಬ ಚೆನ್ನಾಗಿದೆ, ಅಂದರೆ ಫುಲ್ಲು ರೇಷ್ಮೆ ಸೀರೆ ಥರನೇ ಇದೆ. ಇದು ಕಾಸ್ಟ್ ಕೇಳಿಬಿಟ್ರೆ ನಿಜವಾಗ್ಲೂ ನೀವೇ ಬೆಚ್ಚ ಬಿದ್ದೋಗ್ತೀರಾ, ನಿಜವಾಗ್ಲೂ ಅಷ್ಟೇ ಅಷ್ಟು ಅಮೌಂಟಾ ಅಂತ ಕೇಳ್ತೀರಾ. ನಿಜವಾಗ್ಲೂ ಕಮ್ಮಿ ಪ್ರೈಸು ಫ್ರೆಂಡ್ಸ್. ಇದು ಬಂದುಬಿಟ್ಟು ಬರೀ ನಾನು ಕೊಟ್ಟು ತಗೊಂಡಿರೋದು 700 ರೂಪಾಯಿ ಅಷ್ಟೇ ಸ್ಯಾರಿಗೆ. ಈ ಸ್ಯಾರಿ ನಿಜವಾಗ್ಲೂ ಫುಲ್ಲು ರೇಷ್ಮೆ ಸೀರೆ ಥರ ಪ್ಯೂರಾಗಿದೆ, ಅಷ್ಟು ಚೆನ್ನಾಗಿದೆ. ಮಿತು ಬಸ್ರಿಲಿ ನಾನು ತಗೊಂಡಿರೋದು, ಅಂದರೆ ಶ್ರೀಮಂತಕ್ಕೆ ಬೇಕು ಅಂತ ಅಂದ್ಬಿಟ್ಟು ಮಿತು ಬಸ್ರಿಲಿ ತಗೊಂಡಿದ್ದು. ತುಂಬ ಚೆನ್ನಾಗಿದೆ ಇದು ಕಲೆಕ್ಷನ್ ಚೆನ್ನಾಗಿದೆ. ಎಲ್ಲೋದ್ರೂ ತುಂಬ ಇಷ್ಟಪಟ್ಟು ಉಟ್ಕೊತೀನಿ, ಅಷ್ಟು ಇಷ್ಟ ನನಗೆ ಈ ಸ್ಯಾರಿ ಅಂದರೆ. ಚೆನ್ನಾಗಿದೆ. ಅಂದರೆ ಎಲ್ಲಾದರೂ ಫಂಕ್ಷನ್ಗೆ ಪಾರ್ಟಿಗೆ ಹೋದಾಗ ಈ ಸ್ಯಾರಿ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಬ್ಲೌಸ್ ನೋಡಿ ಹೆಂಗೆ ಹೊಲ್ಸ್ಕೊಂಡಿದ್ದೀನಿ ಅಂತ, ಈ ಥರ ಬರುತ್ತೆ ಬ್ಲೌಸು. ಇದು ಕೂಡ ಚೆನ್ನಾಗಿದೆ ಫ್ರೆಂಡ್ಸ್. ಸಿಂಪಲಾಗಿ ಹೊಲ್ಸ್ಕೊಂಡಿದ್ದೆ, ಅಂದರೆ ಅವಾಗ ತುಂಬ ದಪ್ಪ ಇದ್ದೆ ಅಲ್ವಾ, ಹಾಗಾಗಿ ತುಂಬಾ ಸಿಂಪಲಾಗಿ ಅಂದರೆ ಸಿಂಪಲಾಗಿ ಹೊಲ್ಸ್ಕೊಂಡಿದ್ದೆ. ನೆಕ್ಸ್ಟು ಇನ್ನೊಂದು ಸ್ಯಾರಿ ಇದೆ. ಸೊ ಈ ಸ್ಯಾರಿನೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ. ನೋಡಿ, ಈ ಸ್ಯಾರಿ ಬಂದ್ಬಿಟ್ಟು ಈ ಥರ ಇದೆ. ಇದು ಹೀಗೆ ತೋರಿಸಿದ್ರೆ ಗೊತ್ತಾಗಲ್ಲ, ಓಪನ್ ಮಾಡ್ತೀನಿ. ಓಪನ್ ಮಾಡಿದ್ರೆ ಗೊತ್ತಾಗುತ್ತೆ ನಿಮಗೆ ಯಾವ ಥರ ಇದೆ ಏನು ಅಂತ ಅಂದ್ಬಿಟ್ಟು. ಈ ಸ್ಯಾರಿ ಕಲೆಕ್ಷನ್ ಅಂತೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ನನಗಂತೂ ತುಂಬ ಇಷ್ಟ ಈ ಡಿಸೈನು. ಅದು ತೆಳ್ಳಕ್ಕೂ ಇದೆ, ಸ್ವಲ್ಪ ಪಿನ್ ಮಾಡ್ಕೊಬೇಕಾದ್ರೆ ಮಾತ್ರ ಕಷ್ಟ ಆಗುತ್ತೆ. ನೋಡಿ, ಈ ಥರ ಬರುತ್ತೆ, ಈ ಥರ. ಇದು ಆ್ಯಕ್ಚುಲಿ ಉಟ್ಕೊಂಡಿರೋದು ರೀಲ್ಸಲ್ಲಿದೆ, ಬಟ್ ತುಂಬ ಚೆನ್ನಾಗಿ ಕಾಣಿಸ್. ನಾನು ಸಪ್ರೇಟಾಗಿ ಏನು ಫೋಟೋ ತಗೊಂಡಿಲ್ಲ, ನೋಡೋಣ ತಗೊಂಡಿದ್ರೆ ಅದು ಫೋಟೋ ಇಲ್ಲ ಹಾಕ್ತೀನಿ.
ಬಟ್ ಈ ಸ್ಯಾರಿ ಅಂತೂ ತುಂಬ ಚೆನ್ನಾಗಿ ಕಾಣುತ್ತೆ, ಕಲೆಕ್ಷನು ಕೂಡ ತುಂಬ ಚೆನ್ನಾಗಿದೆ. ಇದೂ ಅಷ್ಟೇ ನನ್ನ ಮದುವೆಯಲ್ಲೇ ನಾನು ತಗೊಂಡಿದ್ದು. ತುಂಬ ಸ್ಯಾರಿಗಳು ನನ್ನ ಮದುವೆಯಲ್ಲೇ ತಗೊಂಡಿರೋದು. ಅದೆಲ್ಲನೂ ಕೂಡ ನಾನು ಒಂದೊಂದು ದಿನ ಒಂದೊಂದು ಥರ ತೋರಿಸ್ತೀನಿ. ಹತ್ತತ್ರ 9 ವರ್ಷ ಆಯಿತು ನನ್ನ ಮದುವೆ ಆಗಿ. ಆವಾಗ ಯೂಸ್ ಮಾಡಿರೋ ಸೀರೆ ಇವಾಗ ನಿಮ್ಮ ಮುಂದೆ ಎಲ್ಲ ತೆಗ್ದು ತೋರಿಸ್ತಾ ಇದ್ದೀನಿ ಸೀರೆನ. ಎಲ್ಲ ಕಲೆಕ್ಷನು ಚೆನ್ನಾಗಿದೆ, ತುಂಬಾ ಜಾಸ್ತಿ ಇದ್ದಾವೆ ಸ್ಯಾರಿ ಕಲೆಕ್ಷನು. ಅದು ಒಂದೇ ವಿಡಿಯೋದಲ್ಲಿ ಎಲ್ಲನೂ ಕೂಡ ತೋರ್ಸೋದಕ್ಕಾಗಲ್ವಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನಾನು ಕಲೆಕ್ಷನ್ಸ್ ಎಲ್ಲ ತೋರಿಸ್ಕೊಂಡು ಹೋಗ್ತೀನಿ ನಿಮಗೆ. ಆಮೇಲೆ ನೆಕ್ಸ್ಟು ಇದ್ರ ಬ್ಲೌಸ್ ಬಂದುಬಿಟ್ಟು ನನಗೆ ಆವಾಗ 3-4 ಜಾಸ್ತಿ ನಾನು ಯೂಸ್ ಮಾಡ್ತಾಯಿದ್ದೆ. 3-4 ಬ್ಲೌಸ್, ಯಾವ ಬ್ಲೌಸ್ ನೋಡಿದ್ರೂ 3-4ಲ್ಲೇ ಯೂಸ್ ಮಾಡಬೇಕು ಅಂತ ಅಂದ್ಬಿಟ್ಟು 3-4 ಜಾಸ್ತಿ ಯೂಸ್ ಮಾಡ್ತಾಯಿದ್ದೆ. ಡಿಸೈನು ತುಂಬಾ ಚೆನ್ನಾಗಿ ಹೊಲಿಸ್ಕೊಂಡಿದ್ದೀನಿ ನೋಡಿ. ಈ ಥರ ಇದೆ ಡಿಸೈನ್ ನೋಡಿ, ಈ ಥರ. ಇದು ಹಾಕೊಂಡಾಗ ಅಷ್ಟೇ ಗೊತ್ತಾಗುತ್ತೆ, ತೋರಿಸಿದ್ರೆ ನಿಮ್ಗೇನು ಕೂಡ ಗೊತ್ತಾಗಲ್ಲ. ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಆವಾಗ ಗೊತ್ತಾಗುತ್ತೆ ಯಾವ ಥರ ಹೊಲಿಸಿದ್ದೀನಿ ಅಂತ ಅಂದ್ಬಿಟ್ಟು. ನೋಡಿ, ಈ ಬ್ಲೌಸು ಈ ಥರ ಹೊಲಿಸ್ಕೊಂಡಿರೋದು. 3-4 ಅಂದ್ರೇ ನಂಗೆ ತುಂಬ ಇಷ್ಟ. ಆವಾಗಿಂದನೂ ನಾನು 3-4 ಜಾಸ್ತಿ ಹೊಲಿಸ್ತೀನಿ. ಸೂರಿಯಿಂದನೇ ನಾನು, ಸೂರಿ ಮತ್ತು ನಮ್ಮ ಅತ್ತೆಯಿಂದನೇ ಜಾಸ್ತಿ ನಾನು ಇವಾಗ ಅಂದರೆ ಇಲ್ಲಿವರೆಗೂ ಆಫ್ ಹೊಲಿಸೋದು. ಯಾಕೆ ಅಂತ ಅಂದರೆ ನನಗೆ 3-4 ಜಾಸ್ತಿ ಇಷ್ಟ ಆಗುತ್ತೆ. ಆಫ್ ಅಂದರೆ ಆವಾಗ ಏನೋ ನನಗೆ ಅಷ್ಟು ಲೈಕ್ ಆಗ್ತಾ ಇರಲಿಲ್ಲ, ಯಾವಾಗಲೂ ಜಾಸ್ತಿ 3-4ಲ್ಲೇ ಹೊಲಿಸ್ತಾ ಇದ್ದಿದ್ದು. ಇವಾಗ ಏನಿಲ್ಲ, ಸ್ಲೀವ್ಲೆಸ್ ಹಾಕ್ತೀನಿ, ಆಫು ಹಾಕೊತೀನಿ, ಇವಾಗ 3-4ಲ್ಲೂ ಹಾಕೊತೀನಿ. ಇವಾಗ ಎಲ್ಲ ಥರನೂ ಡ್ರೆಸ್ ಯೂಸ್ ಮಾಡ್ತೀನಿ. ಇವಾಗ ಏನು ಆ ಥರ ಎಲ್ಲ ಇಲ್ಲ. ಮುಂಚೆ ಮಾತ್ರ ನನಗೆ ಹಾಕೊಬೇಕು ಅಂದ್ರೂ ಕೂಡ ನನಗೆ ಇಷ್ಟನೇ ಆಗ್ತಾ ಇರಲಿಲ್ಲ. ಸೊ ಹಾಗಾಗಿ ನಿಮ್ಮ ಜೊತೆ ಈ ವಿಡಿಯೋ ಶೇರ್ ಮಾಡಿದೆ. ಫೈನಲಿ ಈ ಸ್ಯಾರಿನೂ ಕೂಡ ನಾನಿವಾಗ ತೋರಿಸ್ದೆ. ನಿಮಗೆ ಈ ಸ್ಯಾರಿ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ, ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೊಸ ಹೊಸ ಥರ ವಿಡಿಯೋಗಳನ್ನ ನಾನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ.
ಲೈಕ್ ಮಾಡಿ, ಮಾಡಿ, ಸಪೋರ್ಟ್ ಮಾಡಿ,
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ನ ಮಾಡ್ತಾರಿ ಯಾವಾಗ್ಲೂ. Thank you so much. Take care.
Bye bye, take care.
Bye.